ಜನ್ಮ ಜನ್ಮದ ಜೋಡಿ ಅದ್ಭುತವಾದಂಥ ಕಪಲ್ಸ್ ಅಂತಾನೆ ಫೇಮಸ್ ಆಗಿಬಿಟ್ಟಿರುವಂಥ Varthur Santhosh ಮತ್ತು ಬೆಂಕಿ ತನಿಷಾ ಅವರ ಕಡೆಯಿಂದ ಅದ್ಭುತವಾದಂಥ ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನಪ್ಪ ಅಂದ್ರೆ ಸೊ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುತ್ತೆ ಒಂದು ವಿಚಾರ ನೋಡಿದ್ರೆ, ಇವರಿಬ್ರು ಕೂಡ ಇದೀಗ ಟಿವಿಲಿ ಕಾಣಿಸ್ಕೋತಾ ಇದ್ದಾರೆ. ಸೊ ಮಿಸ್ ಮಾಡದೆ ಎಲ್ಲರೂ ಕೂಡ ಮಾರ್ಚ್ ಇಪ್ಪತ್ನಾಲ್ಕು ಸ್ಟಾರ್ ಸುವರ್ಣ ಸೂಪರ್ ಸ್ಟಾರ್ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇದರಲ್ಲಿ ಜಾಕ್ಪಾಟ್ ಅಂತ ಒಂದು ಕಾರ್ಯಕ್ರಮ ಬರುತ್ತಲ್ಲ, ಅದರಲ್ಲಿ ಆಂಕರ್ ಅನುಶ್ರೀ ಅವರ ನಿರೂಪಣೆ ಮಾಡ್ತಿರೋದು. ಇದರಲ್ಲಿ Varthur Santhosh ಅವರ ಜೊತೆ ಬೆಂಕಿ ತನಿಷ್ ಅವರು ಕೂಡ ಬರ್ತಾರೆ. ಜೊತೆಗೆ ಸಾಕಷ್ಟು ಕಂಟೆಸ್ಟೆಂಟ್ಸ್ಗಳು, ಬಿಗ್ ಬಾಸ್ ಮಾಜಿ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ. ಚಂದನ್ ಶೆಟ್ಟಿ, ರೂಪೇಶ್ ಶೆಟ್ಟಿ ಪ್ರತಿಯೊಬ್ಬರು ಕೂಡ ಬಂದು ಮೋಜು ಮಸ್ತಿ ಮಾಡ್ತಾರೆ. ಹೋಲಿ ಹಬ್ಬದ ಪ್ರಯುಕ್ತ ಒಂದು ಅದ್ಭುತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವರ್ತೂರ್ ಅವರು ಬಂದಿರೋದು ಹೈಲೈಟ್. ಅಷ್ಟು ಬಿಸಿ ಇದ್ರು ಕೂಡ ವರ್ತೂರ್ ಅವರು ಬಿಡುವನ ಮಾಡ್ಕೊಂಡು ಬಂದಿದ್ದಾರೆ. ತನಿಷಾ ಅವರೊಟ್ಟಿಗೆ ಸ್ಟೆಪ್ಪನ್ ಹಾಕ್ತಾರೆ, ಒಟ್ಟಿಗೆ ಇಬ್ಬರು ಕೂಡ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಅದ್ಭುತವಾದಂತಹ ಕಾರ್ಯಕ್ರಮ ನೋಡಿ ಕಂಡ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡೋದು ಪಕ್ಕ ಅಂತ ಹೇಳ್ಬೋದು. ತನಿಷಾ ಅವರಿಗೆ ಬಹಳಷ್ಟು ಖುಷಿ ಇದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವರ ಜೊತೆ ನಾನು ಡ್ಯಾನ್ಸ್ ಅನ್ನ ಮಾಡಿದ್ದೀನಿ ಅಂತ ಕೂಡ ತಿಳಿಸಿದ್ದಾರೆ. ತನೀಶ್ ಅವರು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ. ಡ್ಯಾನ್ಸ್ ಪ್ರಾಕ್ಟೀಸ್ ಅನ್ನ ಮಾಡಿಕೊಂಡು ವರ್ತೂರ್ ಅವರು ಪರ್ಫಾರ್ಮೆನ್ಸ್ ಗಳನ್ನ ನೀಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಮೋಜು ಮಸ್ತಿ ಆಟ ಆಗಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಮೋಜು ಮಸ್ತಿ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ತುಂಬಾ ಅಂದ್ರೆ ಖುಷಿಯಾಗಿದ್ದಾರೆ. ಜೊತೆಗೆ ರೂಪೇಶ್ ಶೆಟ್ಟಿ ಅವರು ಬಂದಿರ್ತಾರೆ, ಚಂದನ್ ಶೆಟ್ಟಿ ಅವರ ಹಾಡುಗಳು ಆಗಿರ್ಬೋದು, ಆಂಕರ್ ಅನುಶ್ರೀ, ಆಂಕರ್ ಅನುಪಮ ಅವರ ಒಂದು ನಿರೂಪಣೆ ಎಲ್ಲವೂ ಕೂಡ ಸೂಪರ್ ಇದೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡೋದು ಗ್ಯಾರಂಟಿ.